ಹಾಯ್ ಎಲ್ರಿಗೂ. ಇವತ್ತು ಮೊಳಕೆ ಬರಿಸಿರೋ ಹುರುಳಿಕಾಳು ಸಾಂಬಾರು ಹೆಚ್ಚು ಇಂಗ್ರೀಡಿಯೆಂಟ್ಸ್ ಇಲ್ಲದೆ ಮಸಾಲೆ ರೂಪದೆ ತುಂಬ ಸಿಂಪಲ್ಲಾಗಿ ತುಂಬ ಟೇಸ್ಟಿಯಾಗಿ ನಮ್ಮಮ್ಮ ಈ ಸಾಂಬಾರನ್ನ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಈ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಆ್ಯಸ್ ಆಫ್ಕೋರ್ಸ್ ಅಮ್ಮನೇ ಮಾಡ್ತಾ ಇರೋದು ಈಗಲೂ. ಈ ಇಲ್ಲಿ ಒಂದು ಬೌಲಷ್ಟು ಹುರುಳಿಕಾಳು, ಮೊಳಕೆ ಬರಿಸಿರೋ ಫ್ರೆಶ್ ಹುರುಳಿಕಾಳು, ಇದು ಒಂದು ನಾಲ್ಕು ಜನಕ್ಕೆ ಸಾಕಾಗುತ್ತೆ. ಸೊ ಇದನ್ನು ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಮತ್ತು ನಾ ಮೂರು ಬೌಲಷ್ಟು ನೀರನ್ನ ಮಿಕ್ಸ್ ಮಾಡಿ ಒಂದು ಟೀ ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕಿ ಒಂದು ನಾಲ್ಕು ವಿಷಲ್ ಕೂಗಿಸ್ಕೋಬೇಕು. ಇಲ್ಲಿ ನಾವು ಎಕ್ಸ್ಟ್ರಾ ನೀರನ್ನ ಸೇರಿಸ್ಬಾರ್ದು. ಹುರುಳಿ ಕಟ್ಟಿಗೆ ನಾವು ಎಷ್ಟು ನೀರನ್ನ ಬಳಸಿದ್ದೀವಿ ಇಷ್ಟೇ ಸಾಂಬಾರನ್ನೇ ಮಾಡ್ಕೋಬೇಕು. ಎಕ್ಸ್ಟ್ರಾ ನೀರನ್ನ ಸೇರಿಸಿದ್ರೆ ಇದ್ರದ್ದು ಏನು ಡೈಲ್ಯೂಟ್ ಆಗಿಬಿಟ್ರೆ ಆ ಕಟ್ಟು, ಆ ಹುರುಳಿ ಕಟ್ಟು ಅದು ಟೇಸ್ಟ್ ಇರಲ್ಲ. ಸೊ ಹಾಗಾಗಿ ನಾವು ಎಷ್ಟು ಕಟ್ಟನ್ನು ತೊಗೊಂಡಿರ್ತೀವಿ ಅಷ್ಟೇ ಸಾಂಬಾರನ್ನೇ ಮಾಡಬೇಕು. ಇಲ್ಲಿ ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಅಂದರೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮ್ಯಾಟೊ, ಕರಿಬೇವು ಮತ್ತು ಪುಟಾಣಿ ಪೌಡರು, ಸಾಂಬಾರು ಪೌಡರು, ಅಚ್ಚ ಖಾರದ ಪುಡಿ, ಇಷ್ಟೇ ಇಂಗ್ರೀಡಿಯೆಂಟ್ಸು. ಸಾಂಬಾರು ಪೌಡರ್ ತುಂಬ ಟೇಸ್ಟಿಯಾಗಿ ಮಾಡಿರ್ತೀವಿ, ಹಾಗಾಗಿ ಸಾಂಬಾರು ತುಂಬ ಚೆನ್ನಾಗಾಗುತ್ತೆ. ಹೊರಗಡೆಯಿಂದ ಎಲ್ಲ ತಂದಿದ್ದಾದರೆ ನಿಮ್ಗೆ ಅಷ್ಟೊಂದು ಟೇಸ್ಟ್ ಸಿಗಲ್ಲ. ಈಗ ಹುರುಳಿಕಾಳು ಚೆನ್ನಾಗಿ ಬೆಂದಿದೆ, ಅದನ್ನು ಒಂದು ಕಡೆಗೆ ತೊಗೊಂಡು ಈಗ ನಾವಿಲ್ಲಿ ಒಗ್ಗರಣೆ ರೆಡಿ ಮಾಡ್ಕೊಬೇಕು. ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಇದನ್ನು ಒನ್ ಮಿನಿಟಷ್ಟು ಫ್ರೈ ಮಾಡ್ಕೋಬೇಕು. ಒನ್ ಮಿನಿಟ್ ಇದು ಫ್ರೈ ಆದಮೇಲೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕಿ ಒನ್ ಮಿನಿಟ್ ಅಗೇನ್ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಸಾಲ್ಟ್ ಹಾಕಬೇಕು. ಸಾಲ್ಟ್ ಹಾಕಿ ಈ ಒಗ್ಗರಣೆ ಪ್ರೇಸ ಪ್ರೋಸೆಸ್ ಕೂಡ ತುಂಬ ಇಂಪಾರ್ಟೆಂಟ್. ನಾವು ಒಗ್ಗರಣೆ ಚೆನ್ನಾಗಿ ಮಾಡ್ಕೊಂಡ್ರೆ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಒಂದು ದೊಡ್ಡ ಆ್ಯಪಲ್ ಸೈಜ್ ಆ್ಯಪಲ್ ಟೊಮೆಟೊ ತೊಗೊಂಡಿದ್ದೀನಿ, ದೊಡ್ಡದು ಆ್ಯಪಲ್ ಟೊಮೆಟೊ. ನಿಮಗೆ ಬೇಕಂದರೆ ನಾಟಿ ಟೊಮೆಟೊನೂ ಹಾಕ್ಕೋಬೋದು, ಅದು ಇನ್ನೂ ರುಚಿ ಇರುತ್ತೆ. ಬಟ್ ನಂಗೆ ಹುಳಿ ಬೇಡ ಜಾಸ್ತಿ, ಹಾಗಾಗಿ ನಾನು ಆ್ಯಪಲ್ ಟೊಮೆಟೊ ತೊಗೊಂಡಿದ್ದೀನಿ. ಈ ಒಗ್ಗರಣೆ ಚೆನ್ನಾಗಿ ಮಾಗಿದ ಮೇಲೆ ನಾವೇನು ಬೇಯಿಸಿಟ್ಕೊಂಡಿದ್ವಲ್ಲ ಆ ಹುರುಳಿಕಾಳು ಮತ್ತು ಕಟ್ಟನ್ನು ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಅದು ಕುದಿಯೋ ಅಷ್ಟರಲ್ಲಿ ಮೂರು table spoon home made sambar powder, ಪುಟಾಣಿ ಪೌಡರ್ ಮೂರು ಸ್ಪೂನ್, ಒನ್ ಟೀ ಸ್ಪೂನಷ್ಟು ಖಾರದ ಪುಡಿ. ಕಡಿಮೆ ಖಾರ ತಿನ್ನೋರು ನೋಡಿಕೊಂಡು ಉಪಯೋಗಿಸಿ, ಅಥವಾ ಕಲರ್ ಬೇಕು ಖಾರ ಜಾಸ್ತಿ ಬೇಡ ಅನ್ನೋರು ಬ್ಯಾಡಗಿ ಮೆಣಸಿನ ಪೌಡರ್ ಹಾಕ್ಬೋದು. ಇದನ್ನು ನೀರಲ್ಲಿ ಫಸ್ಟ್ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಸಾಂಬಾರಿಗೆ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಫೈವ್ ಮಿನಿಟ್ಸ್ ಇದು ಕುದ್ದಾದಮೇಲೆ ಕಾಯಿ ತುರಿ ಒಂದು ತ್ರೀ ಟೇಬಲ್ ಸ್ಪೂನಷ್ಟು ಫ್ರೆಶ್ ಕಾಯಿನ ಹಾಕಬೇಕು.
ಸೊ ಇದು ಚೆನ್ನಾಗಿ ಒಂದು ಐದು ನಿಮಿಷ ಕುದಿಬೇಕು. ಉಪ್ಪು, ಖಾರ, ಹುಳಿ ಎಲ್ಲ ನೀವೇ ನೋಡಬೇಕು. ಈಗ ನಿಮಗೆ ಎಕ್ಸ್ಟ್ರಾ ಏನೇನು ಬೇಕು ಹಾಕೋಬೋದು. ಅಕಸ್ಮಾತ್ ಹುಳಿ ಕಮ್ಮಿ ಅನ್ನಿಸ್ತು, ಹುಳಿ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಹುಣಸೆ ಹುಳಿನ ಮಿಕ್ಸ್ ಮಾಡ್ಬೋದು, ಅದು ಇನ್ನೂ ಟೇಸ್ಟ್ ಕೊಡುತ್ತೆ. ಸೊ ಈಗ ಇದು ಚೆನ್ನಾಗಿ ಕುದೀತಾ ಇದೆ. ಹೋಮ್ ಮೇಡ್ ಸಾಂಬಾರು ಪೌಡರು ಒಂದಿನ ನಾ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಸಾಂಬಾರು ಪೌಡರಲ್ಲಿ ನೀವು ಪಲ್ಯ, ಸಾಂಬಾರು ಏನು ಮಾಡಿದ್ರೂ ಸಖತ್ ಟೇಸ್ಟಿಯಾಗಿರುತ್ತೆ. ಈಗ ಚೆನ್ನಾಗಿ ಇದು ಕುದ್ದಾದಮೇಲೆ ಒಂದು ಹ್ಯಾಂಡ್ ಫುಲ್ಲಷ್ಟು ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಕಟ್ ಮಾಡಿ ಸಣ್ಣದಾಗಿ ಇದನ್ನು ಹಾಕಿ ಜಾಸ್ತಿ ಬೇಯಿಸಬಾರ್ದು, ಕುದಿಸ್ಬಾರ್ದು. ಜಸ್ಟ್ ಹಾಕಿ ಒಂದು ಮಿನಿಟ್ ಒಳಗೆ ಇದನ್ನು ಕುದಿಸಿ ಟರ್ನ್ ಆಫ್ ಮಾಡಿಬಿಡ್ಬೇಕು ಫ್ಲೇಮ್ನ. ಎಷ್ಟು ಕಲರ್ಫುಲ್ ಆಗಿದೆ ಗೊತ್ತಾ? ಆ್ಯಂಡ್ ಕಿಚನ್ ಫುಲ್ ಘಮ ಘಮ ಅಂತ ಇದೆ, ಸಖತ್ತಾಗಿರುತ್ತೆ. ಆ್ಯಂಡ್ ಇದಕ್ಕೆ ಸ್ವಲ್ಪ ಜೋಳದ ಹಿಟ್ಟು, ಬಿಳಿ ಜೋಳದ ರೊಟ್ಟಿ ಮಾಡ್ತೀವಲ್ಲ, ಆ ಹಿಟ್ಟನ್ನು ಕೂಡ ಮಿಕ್ಸ್ ಮಾಡ್ತಾರೆ ತಿಕ್ನೆಸ್ ಬರೋಕ್ಕೆ ಅಂತ. ಬಟ್ ನಾನಿವತ್ತು ಮಾಡಿಲ್ಲ. ಅದು ಮಾಡಿದ್ರೇನು ಟೇಸ್ಟ್ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ತಿಕ್ನೆಸ್ ಚೆನ್ನಾಗಿರುತ್ತೆ. ಸೊ ಈಗ ಇದು ಸರ್ವ್ ಮಾಡೋಕ್ಕೆ ರೆಡಿಯಾಗಿದೆ. ಇದನ್ನು ನಾವು ಮುದ್ದೆ ಜೊತೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಆ್ಯಂಡ್ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ತಿಂದರೆ ಸಖತ್ ಟೇಸ್ಟು. ಕಲರ್ಫುಲ್ ಆಗಿರೋ ಸಾಂಬಾರು ನಿಮಗೆ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.